ರಮೇಶ್ ಕತ್ತಿ ಅವ್ರಿಗೆ ಬೇಕೇ ಬೇಕು. ಮಹರ್ಷಿ ವಾಲ್ಮೀಕಿ ಸಮುದಾಯವನ್ನು ಉದ್ದೇಶಿಸಿ ಬ್ಯಾಡ್ರ ಅನ್ನುವಂಥ ಪದವನ್ನು ಬಳಸೋದ್ರ ಮೂಲಕ ಅವಾಚ್ಯವಾಗಿ ನಿಂದನೆಯನ್ನು ಮಾಡಿದ್ದಾರೆ. ಆ ಮರ್ಯಾದಾ ಪುರುಷೋತ್ತಮನನ್ನು ಇವತ್ತು ಈ ವಿಶ್ವಕ್ಕೆ, ಈ ಭೂಮಿ ಮೇಲಿರುವಂಥ ಪ್ರತಿಯೊಬ್ಬ ಬುದ್ಧಿವಂತ ಜೀವಿಗೆ ಪರಿಚಯ ಮಾಡಿಸಿದವರೇ ಮಹರ್ಷಿ ವಾಲ್ಮೀಕಿಗಳು ಅನ್ನುವಂಥದ್ದನ್ನು ನಾವು ಈ ಸಂದರ್ಭದಲ್ಲಿ ಗಮನಿಸಬೇಕಾಗ್ತದೆ. ಮೇಲ್ಜಾತಿಯ ಸಮುದಾಯಕ್ಕೆ ಸಂಬಂಧಪಟ್ಟಂತೆ ಯಾರೋ ಒಬ್ಬರು ಅಪಮಾನ ಮಾಡಿದರು, ಏನೋ ಮಾತಾಡಿದರು ಅನ್ನುವಂಥದ್ದು ಬಂದಾಗ ಲಬ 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 ಹೊಯ್ಕೊಂಡು ಮಾತನಾಡೋವಂಥ ಸಾಕಷ್ಟು ಪಕ್ಷಗಳಿದ್ದಾವೆ, ಮೇಲ್ಜಾತಿಯ ಪಕ್ಷಗಳು.
ಒಬ್ಬ ಚುನಾಯಿತ ಪ್ರತಿನಿಧಿ ಬರೀ ಅಂತಾರಂದ್ರೆ ಅದು ಹೊಲಸ್ತನ ಅನ್ನೋದು. ನಮಗೆ ಜಾರಕಿಹೊಳಿ ಮತದಾನಕ್ಕಂದ್ರೇನು ನಮ್ಮ ವಾಲ್ಮೀಕಿ ಸಮಾಜಕ್ಕೆ ಇದ್ದ ಮೇನ್ ಕ್ಯಾಪ್ಟನ್ ಅವ್ರು. ಒಟ್ಟ ಯಾವ್ದೇ ಪಕ್ಷದಾಗಿರ್ಲಿ ಅವ್ರು ನಮ್ಮ ಕ್ಯಾಪ್ಟನ್. ಶಿವನಾಯಕ್ ನಮ್ಮ ಜಾತಿಯವ್ರ, ಅವ್ರು ನಮ್ಮ ಜಾತಿಯವ್ರಿಗೆ ಯಾರಂದ್ರು ನಮ್ಗೆ ನೋವು ಆಕೈತಿ.
ಅವರ ಮನೆಗೆ ಮುತ್ತಿಗೆ ಹಾಕುವಂತ ಕೆಲಸ ಮಾಡ್ತೇವೆ ಸಮಾಜದ ವತಿಯಿಂದ.
ಆಮೇಲೆ ಗಡ್ಡ ತಿರುವಿ ಹೇಳ್ತಾನ ಬ್ಯಾಡ ಅಂತ. ಬರೇ ಅವನ ಗಡ್ಡ ಮೀಸಿ ನಮ್ಮಂತಾರ ಮನ್ಯಾಗ ಬೆಕ್ಕಿಗೆದಾವ. ಅವ ಏನಂತ ಮಾತಾಡ್ತಾನ್ರಿ?
ಏನೋ ಕಳೆದ ಸುಮಾರು ದಿನಗಳಿಂದ ದೇಶದಲ್ಲಾಗಿರ್ಬೋದು, ರಾಜ್ಯದಲ್ಲಾಗಿರ್ಬೋದು, ಈ ದಲಿತ ವಿರೋಧಿ ನೀತಿ, ಸಂವಿಧಾನ ವಿರೋಧಿ ನೀತಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ವಿರೋಧಿ ನೀತಿ ಏನು ಮುಂದುವರೆದಿದೆ, ಆ ನಿಟ್ಟಿನಲ್ಲಿ ಮತ್ತೊಂದು ಬೆಳವಣಿಗೆ ಅಂತಲೇ ಈ ಪ್ರಕರಣವನ್ನು ಹೇಳಬೇಕಾಗ್ತದೆ. ಏನು ಅಂತಂದರೆ, ಮೇಲ್ಜಾತಿಯ ಕತ್ತಿಯೊಂದು ಮಹರ್ಷಿ ವಾಲ್ಮೀಕಿ ಸಮುದಾಯವನ್ನು ಉದ್ದೇಶಿಸಿ ಬ್ಯಾಡ್ರ ಅನ್ನುವಂಥ ಪದವನ್ನು ಬಳಸೋದ್ರ ಮೂಲಕ ಅವಾಚ್ಯವಾಗಿ ನಿಂದನೆಯನ್ನು ಮಾಡಿದ್ದಾರೆ. ಅವಾಚ್ಯವಾಗಿ ನಿಂದನೆ ಮಾಡುವಂಥ ಉದ್ದೇಶ ಏನು ಅಂತಂದರೆ, ಕತ್ತಿ ಚಲೋ ಜಾತಿದು, ನಾವು ಚಲೋ ಜಾತಿಯವರಲ್ಲ ಅಂತಂದು ಹೇಳುವಂಥದ್ದು ಉದ್ದೇಶ. ಆ ಉದ್ದೇಶದ ಹಿನ್ನೆಲೆ ಅವರಿಗೆ ನಾನು ಈ ಸಂದರ್ಭದಲ್ಲಿ ಅರ್ಥ ಮಾಡಿಸ್ ಬಯಸ್ತೇನೆ. ಯಾಕೆ ಅರ್ಥ ಮಾಡಿಸ್ ಬಯಸ್ತೇನೆ ಅಂತಂದರೆ, ಬಹುಶಃ ಈ ಭೂಮಿ ಮೇಲೆ ಮರ್ಯಾದಾ ಪುರುಷೋತ್ತಮ ಅಂತ ನಾವೇನು ಶ್ರೀರಾಮನನ್ನು ಕರಿತೇವೆ, ಆ ಮರ್ಯಾದಾ ಪುರುಷೋತ್ತಮನನ್ನು ಇವತ್ತು ಈ ವಿಶ್ವಕ್ಕೆ, ಈ ಭೂಮಿ ಮೇಲಿರುವಂಥ ಪ್ರತಿಯೊಬ್ಬ ಬುದ್ಧಿವಂತ ಜೀವಿಗೆ ಪರಿಚಯ ಮಾಡಿಸಿದವರೇ ಮಹರ್ಷಿ ವಾಲ್ಮೀಕಿಗಳು ಅನ್ನುವಂಥದ್ದನ್ನು ನಾವು ಈ ಸಂದರ್ಭದಲ್ಲಿ ಗಮನಿಸಬೇಕಾಗ್ತದೆ. ಆದರೆ ಅಂತಹ ಮಹರ್ಷಿ ವಾಲ್ಮೀಕಿ ಸಮುದಾಯವನ್ನು ಉದ್ದೇಶಿಸಿ ಇವತ್ತು ಯಾವುದೋ ಒಂದು ಕತ್ತಿ ಅಪಮಾನ ಮಾಡ್ತದ ಅಂತಂದರೆ ಅದು ಮರ್ಯಾದಾ ಪುರುಷೋತ್ತಮ ಶ್ರೀರಾಮನನ್ನೇ ಅಪಮಾನ ಮಾಡದಂತೆ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಗಮನಿಸಬೇಕಾಗ್ತದೆ. ಯಾವುದೋ ಒಂದು ಸಮುದಾಯ, ಮೇಲ್ಜಾತಿಯ ಸಮುದಾಯಕ್ಕೆ ಸಂಬಂಧಪಟ್ಟಂತೆ ಯಾರೋ ಒಬ್ಬರು ಅಪಮಾನ ಮಾಡಿದರು, ಏನೋ ಮಾತಾಡಿದರು ಅನ್ನುವಂಥದ್ದು ಬಂದಾಗ ಲಬ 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 ಹೊಯ್ಕೊಂಡು ಮಾತನಾಡೋವಂಥ ಸಾಕಷ್ಟು ಪಕ್ಷಗಳಿದ್ದಾವೆ, ಮೇಲ್ಜಾತಿಯ ಪಕ್ಷಗಳು. ಆದರೆ ಆ ಮೇಲ್ಜಾತಿಯ ಪಕ್ಷಗಳಿಗೆ ಇವತ್ತು ಈ ಕತ್ತಿ ಏನಂದಾನ ಅನ್ನುವಂಥದ್ರ ಬಗ್ಗೆ ಪರಿಜ್ಞಾನ ಇಲ್ಲ, ಮತ್ತು ಅದನ್ನು ಖಂಡನೆ ಮಾಡುವಂಥ ಒಂದು ಕಿಂಚಿತ್ತೂ ಸೌಜನ್ಯ ಇಲ್ಲ ಅಂತಂದರೆ ನಮಗೆ ಬಹಳಷ್ಟು ದುಃಖ ನಮ್ಮೊಳಗೆ ತಾಂಡವಾಡ್ತದೆ ಮತ್ತು ನಮ್ಮ ರಕ್ತ ಕುದೀತದ ಅನ್ನುವಂಥ ಮಾತನ್ನು ಈ ಸಂದರ್ಭದೊಳಗೆ ಹೇಳಬೇಕಾಗ್ತದೆ ನಾವು. ಅದಕ್ಕೆ ಆ ರಕ್ತ ಕುದಿಯುವಂಥದ್ದು ಮುಂದಿನ ಕ್ರಾಂತಿಗೆ ಕಾರಣೀಭೂತ ಆಗ್ತದೆ. ಆ ಕ್ರಾಂತಿ ಏನು ಬೇಕಾದರೂ ಆಗಿರ್ಬೋದು. ಇವತ್ತು ರಾಜ್ಯಾದ್ಯಂತ 12 ಪ್ರಕರಣಗಳು ಈ ಕತ್ತಿಯ ಮೇಲೆ ದಾಖಲಾಗಿದ್ದಾವೆ. ಆದರೆ ಈವರೆಗೂ ಆತನನ್ನು ಬಂಧನ ಮಾಡಿಲ್ಲ. ಬಹುಶಃ ಇನ್ನೂ ನಾವು ದೂರುಗಳನ್ನು ದಾಖಲು ಮಾಡ್ತೇವೆ. ಆದರೆ ಸುಪ್ರೀಂ ಕೋರ್ಟ್ನ ಆದೇಶದ ಪ್ರಕಾರ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಒಂದೇ FIR ಮಾಡಬೇಕು ಅನ್ನುವಂಥ ಒಂದು ಆದೇಶ ಅದ. ಆ ಆದೇಶದ ಹಿನ್ನೆಲೆಯಲ್ಲಿ ನಾವು ಎಷ್ಟು FIR ಮಾಡ್ತೀವೋ ಅವೆಲ್ಲ ಕ್ರೋಢೀಕರಣ ಮಾಡಿಬಿಟ್ಟು ಒಂದೇ ಕಡೆ ಅದನ್ನು ಸೇರಿಸೋ ಅಂಥದ್ದು ಮಾಡ್ತಾರೆ. ಮತ್ತು ಆ ಸಂದರ್ಭದೊಳಗೆ ಏನೇನು ಸಾಕ್ಷ್ಯಾಧಾರಗಳನ್ನು ಬಹುಶಃ ಒದಗಿಸ್ಬೇಕಾಗ್ತದೆ ಅದನ್ನೆಲ್ಲ ನಾವು ಒದಗಿಸೋಕೆ ಸಿದ್ಧದೇವಿ ಅನ್ನುವಂಥ ಮಾತನ್ನು ಸಹಿತ ಈ ಸಂದರ್ಭದೊಳಗೆ ಹೇಳ ಬಯಸ್ತೇವೆ. ಅದಕ್ಕೆ ನಾವು ರಾಜ್ಯದ ಗೃಹ ಇಲಾಖೆಯನ್ನು, ಸನ್ಮಾನ್ಯ ಮುಖ್ಯಮಂತ್ರಿಗಳನ್ನು ಒತ್ತಾಯ ಮಾಡ್ತೇವೆ. ಬೇಡ ಸಮುದಾಯವನ್ನು, ನಾಯಕ ಸಮುದಾಯವನ್ನು, ಮಹರ್ಷಿ ವಾಲ್ಮೀಕಿ ಸಮುದಾಯವನ್ನು ಇವತ್ತು ಅಪಮಾನ ಮಾಡೋಕ್ಕೆ, ಸಂವಿಧಾನವನ್ನು ಅಪಮಾನ ಮಾಡೋಕ್ಕೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಅಪಮಾನ ಮಾಡೋಕ್ಕೆ ಯಾರಾದರೂ ಮುಂದಾದರೆ ಅವರಿಗೆ ತಕ್ಕ ಶಾಸ್ತಿಯನ್ನು ಕಾನೂನುಬದ್ಧವಾಗಿ ರಾಜ್ಯ ಸರ್ಕಾರ ಮಾಡದೇ ಹೋದರೆ ಅವರಿಗೆ ತಕ್ಕ ಶಾಸ್ತಿಯನ್ನು ನಾವು ಕಂಡಲ್ಲೆಲ್ಲ ಮಾಡ್ತೀವಿ ಅನ್ನುವಂಥ ಮಾತನ್ನು ಈ ಹೋರಾಟದ ಮೂಲಕ ಸ್ಪಷ್ಟಪಡಿಸ ಬಯಸ್ತೇವೆ.
ಉಗ್ರ ಹೋರಾಟ ಆಗೋದು ಗ್ಯಾರಂಟಿನ.
ಸರ್ಕಾರ ವಿರುದ್ಧ ಮಾಡ್ತೀವಿ ಲಾಸ್ಟಿಗೆ. ಸರ್ಕಾರ ಮೇಲೆ ಸರ್ಕಾರ ಅವ್ರನ್ನ ಅರೆಸ್ಟ್ ಮಾಡಕ್ಕೆ ತಯಾರಿಲ್ಲ.
ಅವ್ರನ್ನ ಒಟ್ಟು ಶಿಕ್ಷೆ ಆಗ್ಬೇಕು. ಯಾವುದೇ ವ್ಯಕ್ತಿ ಒಬ್ಬರು ಸಮಾಜಕ್ಕೆ, ಯಾವ ಸಮಾಜಕ್ಕೂ ಅನ್ನಬಾರ್ದು. ನಮಗೆ ನಾವು ಮತ್ತೊಬ್ಬರಿಗೆ ಅನ್ಬಾರ್ದು, ಅವರು ನಮಗೆ ಅನ್ಬಾರ್ದು. ಸರಿ ಸಮಾನ ಹೋದ್ರೆ ಅದಕ್ಕೆ ಬೆಲೆ ಇರ್ತೈತಿ. ಒಬ್ಬ ಚುನಾಯಿತ ಪ್ರತಿನಿಧಿ ಬರೀ ಅಂತಾರಂದ್ರೆ ಅದು ಹೊಲಸ್ತನ ಅದ. ಅವ್ರ ಗುಣಾದಿಗಳು ರಕ್ತಕ್ಕೆ ಹಂಗೆ ಬಂದಿರ್ಬೇಕು ಅವ್ರಿಗೆ, ಅದಕ್ಕೆ ಮಾಡ್ತಾ ಇರ್ತಾರೆ ಅವರು. ಅಲ್ಲಲ್ಲ, ಈಗ ನಾನೊಬ್ಬ ಕಾರ್ಪೊರೇಟ್ರಾಗಿ ನಾನು ಮತ್ತು ನಂದು ಬೇಡಿಕೆ ನಾನು ಮತ್ತು ನಮ್ಮ ಅವ್ರು ನಮ್ಮ ಯಾವುದೇ ಪಾರ್ಟಿ ಆಗಲಿ ನಮ್ಮ ಸಮಾಜ ಸಂಬಂಧ ಹೋರಾಟ ಮಾಡೋರು. ನಾವು ನಮಗೆ ಜಾರಕಿಹೊಳಿ ಮತದಾನಕ್ಕಂದ್ರೇನು, ನಮ್ಮ ವಾಲ್ಮೀಕಿ ಸಮಾಜಕ್ಕೆ ಇದ್ದ ಮೇನ್ ಕ್ಯಾಪ್ಟನ್ ಅವ್ರು. ಒಟ್ಟು ಯಾವುದೇ ಪಕ್ಷದಾಗಿರಲಿ ಅವ್ರು ನಮ್ಮ ಕ್ಯಾಪ್ಟನ್. ನಮ್ಮ ಜಾತಿ ಮಂದಿಗೆ ಇದು ರಾಮುಲು ಇರಲಿ, ನಮ್ಮ ರಾಜ ವಡ್ನ ಯಾರು ನಮ್ಮ ರಾಜುಗೌಡ ಇರಲಿ, ರಾಜಣ್ಣ ಇರಲಿ, ಎಲ್ಲ ಶಿವನಾಯಕ್ ನಮ್ಮ ಜಾತಿಯವ್ರ.
ರಾಜುಗೌಡ
ಅವರು ನಮ್ಮ ಜಾತಿಯವ್ರಿಗೆ ಯಾರು ಅಂದರೂ ನಮಗೆ ನೋವು ಆಕೈತಿ. ಮತ್ತು ಅವ್ರನ್ನ ನಮ್ಮಂಥವ್ರಿಗೆ ಯಾರು ಅಂದ್ರೆ ಅವ್ರ ನಮ್ಮನ್ನು ಉಳಿಸ್ತಾರಲ್ಲ, ಅದಕ್ಕೆ ನಾವು ಅವ್ರಿಗೆ ಅಂದ್ರದೇನು ನಮಗೆ ಅನ್ನೋದ್ರೇನು ಅಂತೇಳಿ ತಿಳ್ಕೊಂಡು ನಾವು ಇವತ್ತು ಹೋರಾಟ ಮಾಡಕ್ಕೆ ಕುಂತಿದ್ದು.
ಮಾಜಿ ಸಂಸದರಾದ ರಮೇಶ್ ಕತ್ತಿ ಅವರು ನಮ್ಮ ಸಮಾಜದ ಬಗ್ಗೆ ಅವಹೇಳನಕಾರಿ ಹೇಳಿಕೆಯನ್ನು ನೀಡಿ ನಮ್ಮ ಸಮಾಜಕ್ಕೆ ಹಾಗೂ ನಮಗೆ ಮನಸ್ಸಿಗೆ ತುಂಬ ನೋವಾಗಿದ್ದು, ಅವರ ವಿರುದ್ಧ ಇವತ್ತು ಹುಬ್ಬಳ್ಳಿಯಲ್ಲಿ ಉಗ್ರವಾದ ಒಂದು ಪ್ರತಿಭಟನೆ ಹಾಕ್ಕೊಂಡಿದ್ದೀವಿ. ಅವರ ಮೂರ್ತಿ ಸುಡೋ ಮೂಲಕ, ಟೈರ್ಗೆ ಬೆಂಕಿ ಹಚ್ಚುವ ಮೂಲಕ ಅವ್ರನ್ನ ರಾಜ್ಯ ಸರ್ಕಾರ ಕೂಡಲೇ ಬಂಧಿಸಬೇಕು. ಬಂಧಿಸದೇ ಇದ್ದಲ್ಲಿ ರಾಜ್ಯ ಸರ್ಕಾರದ ವಿರುದ್ಧ ಕೂಡ ನಾವು ಮುಂದಿನ ದಿನಮಾನದಲ್ಲಿ ಪ್ರತಿಭಟನೆ ಮಾಡ್ತೀವಿ. ಈ ಲುಚ್ಚ ಕತ್ತಿ ನಮ್ಗೆ ಬೇಡರ ಅಂತ ಬೈದಾನ. ಅವ ಯಾವ.
ಅವ್ನು ನಾವು ಸಮಾಜ ಜೊತೆ ನಾವು ಬೈಯಾಕತ್ತೀವಿ ಇವತ್ತು, ನಾವು ಬೈಯಾಕತ್ತೀವಿ. ಅವ್ನು ಬೈದಾನ ನಮ್ಗೆ, ನಾವು ಮನುಷ್ಯ ಅಲ್ಲ, ಅವ ಅಷ್ಟೇ ಮನುಷ್ಯ. ಹಾಂ, ಕರ್ನಾಟಕ ಸರ್ಕಾರ ಅವ್ರನ್ನ ಕೂಡಲೇ ಬಂಧಿಸಬೇಕು. 15-20 ದಿನ, 15 ದಿನ ಆಯ್ತು ಇವತ್ತಿಗಾಗಿ, ಇಲ್ಲಿವರೆಗೆ ಸರ್ಕಾರ ಬಂಧಿಸ್ತಾ ಇಲ್ಲ. ಸರ್ಕಾರ ಕೂಡ ಅವ್ರ ಜೋಡಿ ಕೈ ಜೋಡಿಸಿ ಅಂತೇಳಿ ನಮ್ಮ ಅನಿಸಿಕೆ. ಕೂಡಲೇ ಸಿದ್ದರಾಮಯ್ಯವರು, ಗೃಹ ಸಚಿವರು ಮುಂದಿನ 3-4 ದಿನದಲ್ಲಿ ಅವ್ರು ಬಂಧಿಸಲಿಲ್ಲ ಅಂದ್ರೆ ಸರ್ಕಾರ ವಿರುದ್ಧ ಕೂಡ ನಾವು ಹೋರಾಟ ಮಾಡೋಕೆ ಹುಬ್ಬಳ್ಳಿಯಿಂದ ಸಜ್ಜಾಗಿದ್ದೇವೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ.
ರಮೇಶ್ ಕತ್ತಿ ಅನ್ನುವಂಥ ವ್ಯಕ್ತಿ ನಮ್ಮ ವಾಲ್ಮೀಕಿ ಸಮುದಾಯದವರಿಗೆ ಅವಹೇಳನಕಾರಿಯಾಗಿ ಮಾತಾಡಿರುವಂತಿದ್ದಾನೆ. ಆದ್ದರಿಂದ ನಾವು ಅವನಿಗೆ ಈಗಾಗಲೇ ಕೂಡಲೇ ಅವನಿಗೆ ನಮ್ಮ ವಾಲ್ಮೀಕಿ ಸಮಾಜದ ಬಗ್ಗೆ ತಿಳಿದು ಕ್ಷಮೆಯನ್ನು ಕೂಡ ಕೇಳಿದಾನ. ಆದರೆ ಅವನ ಕ್ಷಮೆ ನಮಗೆ ಬೇಕಾಗಿಲ್ಲ. ಎಲ್ಲರ ಮುಂದೆ ಬೈದು ಹಿಂದೆ ಹೋಗಿ ಒಂದು ಎಲ್ಲೇ ಒಂದು ಮೀಡಿಯಾ ಮುಂದೆ ನಿಂತ್ಕೊಂಡು ನಾನು ಕ್ಷಮೆ ಕೇಳ್ತೇನೆ ಅಂದರೆ ನಾವು ಯಾವುದೇ ಕಾರಣಕ್ಕೂ ಅದನ್ನು ಒಪ್ಪೋದಿಲ್ಲ. ನಮ್ಮ ಸಮಾಜ ಯಾವುದೇ ಕಾರಣಕ್ಕೂ ಅದನ್ನು ಒಪ್ಪೋದಿಲ್ಲ. ಮುಂದಿನ ದಿನಮಾನಗಳಲ್ಲಿ ಈ ಕೂಡಲೇ ಗೃಹ ಮಂತ್ರಿಗಳು ಮತ್ತು ಮುಖ್ಯಮಂತ್ರಿಗಳು, ಕರ್ನಾಟಕ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳು, ಗೃಹ ಮಂತ್ರಿಗಳು ಸೇರಿ ಅವ್ರನ್ನ ಕೂಡಲೇ 2 ದಿನಗಳಲ್ಲಿ ಬಂಧಿಸಲೇಬೇಕು. ಯಾವುದೇ ಕಾರಣಕ್ಕೂ ಅವರು ಬಂಧಿಸದೇ ಹೋದರೆ ಮುಂದಿನ ದಿನಮಾನಗಳಲ್ಲಿ ನಾವು ರಾಜ್ಯಾದ್ಯಂತ, ಇಡೀ ಕರ್ನಾಟಕ ರಾಜ್ಯಾದ್ಯಂತ ಉಗ್ರ ಹೋರಾಟ ಮಾಡ್ತೇವೆ. ಅವರ ಮನೆಗೆ ಮುತ್ತಿಗೆ ಹಾಕುವಂಥ ಕೆಲಸ ಮಾಡ್ತೇವೆ ಸಮಾಜದ ವತಿಯಿಂದ. ಆದ್ದರಿಂದ ಅವರು ಬೇಗನೆ ಅವ್ರನ್ನ ಬಂಧಿಸಿ ಶಿಕ್ಷೆಗೆ ಗುರಿಪಡಿಸಬೇಕಂತ ನಮ್ಮ ಸಮಾಜದ ವತಿಯಿಂದ ಇವತ್ತೊಂದು ಹೋರಾಟವನ್ನು ಕೈಗೊಂಡಿದ್ದೇವೆ. ಆ ಹೋರಾಟದಿಂದ ತಹಶೀಲ್ದಾರ್ಗೆ ಒಂದು ಮನವಿಯನ್ನು ಕೊಡ್ತಾ ಇದ್ದೇವೆ. ಆದ್ದರಿಂದ ಅವರು ಬೇಗ ಬಂಧಿಸಬೇಕಂತ ನಮ್ಮ ಅಭಿಪ್ರಾಯ ಇದೆ, ನಮ್ಮ ಮನವಿ ಇದೆ.
ಯಾವುದೇ ಸಮಾಜ ಆಗಿರಲಿ, ವೈಯಕ್ತಿಕವಾಗಿ ಸಮಾಜದ ಬಗ್ಗೆ ಅವ್ರವ್ರು ವೈಯಕ್ತಿಕವಾಗಿ ಏನು ಮಾಡ್ಕೊಳ್ಳಿ, ಸಮಾಜ ಯಾವುದೇ ಸಮಾಜದ ಬಗ್ಗೆ ಹೀನಾಯವಾಗಿ ಮಾತಾಡೋದು ತಪ್ಪು. ಒಬ್ಬ ಜನಪ್ರತಿನಿಧಿಯಾಗಿ ಹಿಂಗೆ ಮಾತಾಡೋದು ಅವ್ರಿಗೆ ಎಷ್ಟು ಸರಿ? ಸರ್ಕಾರ ಈ ಕೂಡಲೇ ಅವರು ಮಾತಾಡಿ ಆಗಲೇ ಒಂದು ವಾರ ಕಳೀತು, ಕೂಡಲೇ ಅವ್ರನ್ನ ಬಂಧಿಸದೆ ಹೋದರೆ ರಾಜ್ಯಾದ್ಯಂತ ಉಗ್ರ ಹೋರಾಟ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹುಬ್ಬಳ್ಳಿ ಎಲ್ಲ ವಾಲ್ಮೀಕಿ ಸಮಾಜದ ಪರವಾಗಿ ನಾನು ಈ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ.
ರಮೇಶ್ ಕತ್ತಿ ಅವರು ನಮ್ಮ ಸಮುದಾಯ ಬಗ್ಗೆ ಭಾಳ ಹಗುರವಾಗಿ ಮಾತಾಡ್ಯಾರ. ಬ್ಯಾಡ್ರ ಅನ್ನಕ್ಕೆ ಅವ್ಗೆ ಯಾವ ಯೋಗ್ಯತೆ ಐತ್ರಿ? ಬ್ಯಾಡ್ರ ಸಮುದಾಯಗ ಎತ್ತಿ ಮಾತಾಡೋಣಲ್ಲ, ನಾವೇನ್ರ ಅವ್ರ ಸಮುದಾಯ ಈ ಸಮುದಾಯ ಅಂತ ಮಾತಾಡೇವೆ. ಬಸವಣ್ಣವರು ಏನಂತ ಹೇಳ್ಯಾರ? ಎಲ್ಲರೂ ಒಂದ ಅಂತ ಹೇಳ್ಯಾರ. ಆಮೇಲೆ ಅಂಬೇಡ್ಕರ್ ಸಾಹೇಬ್ರು ಸಂವಿಧಾನ ಬರ್ದ ಈ ನಮೂನಿ ಮಾತಾಡ್ತಾನವ. ಬರೀಲಿಲ್ಲ ಅಂದ್ರೆ ಇನ್ನೂ ಏನಿತ್ತು? ನಮ್ಮ ಜಾತಿ ಟಾರ್ಗೆಟ್ ಮಾಡಾಕತ್ತಾನ, ಅವನು ಎಲ್ಲಿ ಹೋದ್ರು ಬಿಡಂಗಿಲ್ಲ. ಆಮೇಲೆ ಗಡ್ಡ ತಿರುವಿ ಹೇಳ್ತಾನವ ಬ್ಯಾಡ ಅಂತ. ಬರೇ ಅವನ ಗಡ್ಡ ಮೀಸಿ ನಮ್ಮಂತಾರ ಮನ್ಯಾಗ ಬೆಕ್ಕಿಗೆದಾವ, ಅವ ಏನಂತ ಮಾತಾಡ್ತಾನ್ರಿ?